So ಇವತ್ತು ತಿಂಡಿಗೆ ಇಡ್ಲಿ, ಅದರ ಚಟ್ನಿ, ಹಾಗೆ ಸಾಂಬಾರು. ಸೊ ಇಲ್ಲೇ ಒಂದು ವರ್ಕ್ ಇತ್ತು, ಹಾಗಾಗಿ ಬಂದಿದ್ವಿ. ಸೊ ಶಾಪನ್ನು ನೋಡಿದ್ರಲ್ಲ, ಇಲ್ಲಿ ಸೋಫಾ ಸೆಟ್ ತುಂಬ ಚೆನ್ನಾಗಿತ್ತು. ಅವರು ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದರೂ ಟ್ರಾನ್ಸ್ಪೋರ್ಟ್ ಮಾಡ್ತಾರಂತೆ. ಸೊ ವಾಯ್ಸ್ ಕೇಳಿಸ್ತಾ ಇದೆಯೋ ಗೊತ್ತಿಲ್ಲ, ಇಲ್ಲಾಂದ್ರೆ ನಾನು ವಾಯ್ಸ್ ಓವರ್ ಕೊಡ್ತೀನಿ. ಈ ಕಡೆ ಪೆಟ್ರೋಲ್ ಬಂಕ್ ಈ ಕಡೆ ಇದೆ. ಕೋಟೆಕೆರೆಯಿಂದ ಬರಬೇಕು. ಮಾರಿಕಾಂಬ ದೇವಸ್ಥಾನಕ್ಕೆ ನಾವು ಡೌನ್ ಹೋಗ್ತೀವಿ. ಸೊ ಕೋಟೆಕೆರೆ ರೋಡಿಗೆ ಬಂದರೆ ಕೋಟೆಕೆರೆ ಹಳ್ಳದ ಎದುರಿಗೆ ಇದೆ. ಸೊ ನಿಮ್ಗೆ ಯಾರಾದರೂ ನೋಡ್ಕೊಂಡು ಇಷ್ಟ ಆದರೆ ಅವ್ರಿಗೆ ಕಾಲ್ ಮಾಡಿ. ನಂಬರನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇದು sambar, egg curry, rice. Hi all, welcome to my channel. So ಇವತ್ತು ಎರಡನೇ ದಿವಸ, ಅಂದರೆ ನಿಮಗೆ ವ್ಲಾಗ್ ಮಾಡ್ತಿರೋದು ಎರಡನೇ ದಿನ. ಸೊ ಈಗ ರೆಡಿ ಆಗಿದ್ದೀವಿ. ರೆಡಿಯಾಗಿ ಸಾಯಂಕಾಲ ಆಗಿದೆ ಈಗ. ಬೆಳಿಗ್ಗೆಯಿಂದ ಏನು ಜಾಸ್ತಿ ವೀಡಿಯೋ ಮಾಡಿಲ್ಲ, ಯಾಕಂದರೆ ಅಷ್ಟೊಂದು ಬೆಳಿಗ್ಗೆ ಬರೀ ಇಂಟರ್ನ್ಶಿಪ್ಪಿಗೆ ಹೋಗಿ ಬರೋದೇ ಆಯಿತಾ, ಅದಕ್ಕೆ ಏನು ಜಾಸ್ತಿ ವೀಡಿಯೋಸನ್ನು ಮಾಡಲಿಕ್ಕೆ ಆಗಿಲ್ಲ. ಸೊ ಈಗ ಸಂಜೆ ಮಾರ್ಕೆಟಿಗೆ ಹೋಗಿ ಬರೋಣ ಇಲ್ಲೇ ಅಂತ ಹೊರಟಿದ್ದೀವಿ. ನೋಡೋಣ ಯಾವ ಶಾಪ್ಸಲ್ಲಿ ಏನೇನು ತೊಗೊಳ್ತೀವಿ ಅಂತ. ನೀವು ಇರ್ತೀರ ನಮ್ಮ ಜೊತೆ, ಸೊ ನೋಡ್ತೀರಾ ಹೇಗಾಗುತ್ತೆ ಅಂತ ವೀಡಿಯೋ. ಸೊ ಈ ವಿಡಿಯೋ ಲೈಕ್ ಆದರೆ, ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching my video. So ಈಗ ರೆಡಿ ಆಗಿದ್ದೀವಿ, ಇನ್ನೇನು ಹೊರಡಬೇಕು. ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಪರ್ಚೇಸ್ ಮಾಡ್ತೀವಿ ಗೊತ್ತಿಲ್ಲ. ನಾನು ಜಾಸ್ತಿ ಅಂದರೆ ಶರ್ಟ್ ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಸಿಕ್ಕಿದ್ರೆ ತೊಗೊಳ್ತೀನಿ, ಇಲ್ಲಾಂದರೆ ಇಲ್ಲ. ಬನ್ನಿ ಹೋಗುವ.
So ಮಾರ್ಕೆಟಿಗೆ ಬಂದಿದ್ದೀವಿ. ಎಲ್ಲಿ ಹೋಗೋದು ಎಲ್ಲಿ ಹೋಗೋದು ಅಂತ ನೋಡ್ತಾ ಈಗ CP Bazaar ಕಡೆ ಹೋಗ್ತಿದ್ದೀವಿ. CP ಬಜಾರಲ್ಲಿ ಏನೋ ಸಿಗತ್ತೆ, ಪೀಟರ್ ಇಂಗ್ಲೆಂಡಿಂದು ಇದೆ ಅಂತ ಹೇಳಿದ್ರ, ಸೊ ಅಲ್ಲಿ ಹೋಗೋಣ ಅಂತ. ಇಲ್ಲಿ CP Bazaar ರೋಡಲ್ಲಿ ಇದ್ದೀವಿ, ಈಗ ಹೋಗ್ಬೇಕು. ಸೊ ಆಲ್ರೆಡಿ ಕತ್ಲೆ ಆಗೋಯ್ತು, ಲೇಟ್ ಆಯಿತು ಹೋಗ್ಲಿಕ್ಕೆ. ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ಮನೆ ರೂಮಿಗೆ. ಏನೂ ತೊಗೊಂಡಿಲ್ಲ, ಬಟ್ಟೆ ನೋಡಿದೆ, ಬಟ್ ಎರಡು ಸೆಲೆಕ್ಟ್ ಮಾಡಿದ್ದೀನಿ. ನಾಳೆ ಬಂದು ತಗೊಳ್ಳೋಣ ಅಂತಿದ್ದೀನಿ, ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಮೋಸ್ಟ್ಲಿ ತೊಗೊಂಡ್ರು ತೊಗೊಂಡೆ, ಇಲ್ಲದ್ರಿಲ್ಲ. ಬನ್ನಿ ಹೋಗುವ ಈಗ. ಇಲ್ಲಿ ಮಾರ್ಕೆಟ್ ಅಲ್ವಾ ತುಂಬ. ಸೊ ಹೋಗಿ ಬಂದ್ವಿ ಮಾರ್ಕೆಟಿಗೆ. ಅದೇ ಪಾನಿಪುರಿ, ಶೇವಪುರಿ ಪಾನಿಪುರಿ ತೊಗೊಂಡಿದ್ರು, ಅದು ಅಷ್ಟು ಚಲೋ ಇಲ್ಲ ಆಗಿತ್ತು. ಬಟ್ ಫಲೂಡಾ ಓಕೆ, ಫಲೂಡಾ ಓಕೆ ಇತ್ತು, ಚಲೋ ಚೆನ್ನಾಗಿತ್ತು ಕೂಡ. 60 ರುಪೀಸಿಗೆ ಇತ್ತು, ಓಕೆ, 60 ರುಪೀಸಿಗೆ ವರ್ತ್ ಅಂತ ಅನ್ನಿಸ್ತು. ಇನ್ನು ಕೆಲವೊಬ್ರು ಟೀ ಕಾಫಿ ಎಲ್ಲ ತೊಗೊಂಡಿದ್ರು, ಬಟ್ ಅವೆಲ್ಲ ಏನೋ ಕಾಫಿ ತೊಗೊಂಡ್ರು ಸ್ವಲ್ಪ ಕಹಿ ಅಂತ ಹೇಳ್ತಾ ಇದ್ರು, ಕಹಿ ಇರುತ್ತೆ, ಕಹಿ ಇದೆ ಅಂದರು, ಗೊತ್ತಿಲ್ಲ. ಸೊ ನೀವು ಯಾರಾದರೂ ಶಿರ್ಸಿಯವರಿದ್ದರೆ ವಿಸಿಟ್ ಮಾಡಿ. ತುಂಬ ಜನ ವಿಸಿಟ್ ಮಾಡ್ತಾಯಿದ್ರು ಮಾತ್ರ, ನಮ್ಗೆ ಆ ಥರ ಅನಿಸಿರ್ಬೋದು, ಬಟ್ ಒಬ್ಬೊಬ್ಬ ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ. ಸೊ ಅದರದ್ದು ಅದೇ ಅದು ಹೆಸರೇನೋ ಇತ್ತಪ್ಪ, CP Bazaar ರೋಡಲ್ಲೇ ಇದೆ ಅದು, ಸ್ಟಾರ್ಟಿಂಗಲ್ಲೇ ಇದೆ, ಸ್ವಲ್ಪ ಮುಂದೋದ್ಮೇಲೆ ಇದೆ. ಕೆಫೆ ಅಂತ ಇದೆ, ಯಾವ ಕೆಫೆ ಆಗಿತ್ತು?
देव एकः ध्रुवन्ते राजा वरुणो ध्रुवं देव बृहस्पतिः ध्रुवन्त इन्द्रश्चाग्निश्च राष्ट्रं धारयतां ध्रुवम्। स्वस्ति न इन्द्र वृद्धश्रवाः स्वस्ति नः पूषा विश्ववेदाः स्वस्ति नस्तार्क्ष्यो।
ಗೋವಿಂದ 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 ಗೋವಿಂದ.
ॐ तद्विष्णोः परमं पदकं सदा पश्यन्ति सूरयः दिवेव चक्षुराततम् तद्विप्रासो विपन्यवाजाग्रभागं सत्तमिन्धते।
ದಾಟಿ ದಾಟಿ.
ಗೋವಿಂದ ಗೋವಿಂದ, ಸಾವಕಾಶ ಸಾವಕಾಶ. ಗೋವಿಂದ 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 ಗೋವಿಂದ.
Govinda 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 Govinda.